ಇಬ್ಬರು ಕೂಡ ನಾನು ಹೇಳ್ಕೊಟ್ಟಂಗೆ ಮಾತ್ರ ಹೇಳಿ, ನೀವಿಬ್ಬರು ಮಾತ್ರ ಬಾಯ್ತಿ ಹೇಳಿ. ಯೇಸುವೆ, ನಾನು ನಿಮ್ಮಲ್ಲಿ ವಿಶ್ವಾಸವಿಟ್ಟಿದ್ದೇನೆ.
ಯೇಸುವೆ, ನಾನು ನಿಮ್ಮಲ್ಲಿ ವಿಶ್ವಾಸವಿಟ್ಟಿದ್ದೇನೆ.
ಯೇಸುವೆ, ನಾನು ನಿಮ್ಮನ್ನು ನನ್ನ ಸ್ವಂತ ರಕ್ಷಕರಾಗಿ,
ಯೇಸುವೆ, ನಾನು ನಿಮ್ಮನ್ನು ನನ್ನ ಸ್ವಂತ ರಕ್ಷಕರಾಗಿ, ನನ್ನ ಪ್ರಭುವಾಗಿ, ನನ್ನ ದೇವರಾಗಿ ಸ್ವೀಕಾರ ಮಾಡುತ್ತಿದ್ದೇನೆ.
ನನ್ನ ಪ್ರಭುವಾಗಿ, ನನ್ನ ದೇವರಾಗಿ ಸ್ವೀಕಾರ ಮಾಡುತ್ತಿದ್ದೇನೆ. ಯೇಸುವೆ, ನಿಮ್ಮ ರಕ್ತದಲ್ಲಿ ನನ್ನನ್ನು ತೊಳೆದು ಶುದ್ಧೀಕರಿಸಿರಿ, ಶುದ್ಧೀಕರಿಸಿರಿ.
ಯೇಸುವೆ, ನಿಮ್ಮ ರಕ್ತದಲ್ಲಿ ನನ್ನನ್ನು ಅಳೆದು ಶುದ್ಧೀಕರಿಸಿರಿ, ಶುದ್ಧೀಕರಿಸಿರಿ.
ಪ್ರಭು ಯೇಸುವೆ, ನೀವು ನನಗೋಸ್ಕರ ಈ ಲೋಕಕ್ಕೆ ಬಂದು ನನ್ನ ಎಲ್ಲ ಪಾಪಗಳನ್ನು ನೀವು ತೆಗೆದುಕೊಂಡು ನನ್ನನ್ನು ಪಾಪದಿಂದಲೂ ಶಾಪದಿಂದಲೂ ಬಿಡುಗಡೆ ಮಾಡಿದ್ದೀರಿ.
ಪ್ರಭು ಯೇಸುವೆ, ನನಗೋಸ್ಕರ ಒಂದು ನನ್ನ ಎಲ್ಲ ಪಾಪಗಳನ್ನು ನೀವು ತೆಗೆದುಕೊಂಡು ನನ್ನನ್ನು ಪಾಪದಿಂದಲೂ ಶಾಪದಿಂದಲೂ bidugade ಮಾಡಿದ್ದೀರಿ.
ಇದನ್ನು ನಂಬುತ್ತೇನೆ.
ಇದನ್ನು ನಂಬುತ್ತೇನೆ.
ಯೇಸುವೆ, ಅಷ್ಟು ಮಾತ್ರವಲ್ಲ, ನನ್ನ ಶರೀರದಲ್ಲಿರುವ ಎಲ್ಲ ರೋಗಗಳನ್ನು, ಎಲ್ಲ ನೋವುಗಳನ್ನು ನೀವು ತೆಗೆದುಕೊಂಡು ನಿಮ್ಮ ಶರೀರವನ್ನು, ನಿಮ್ಮ ಶರೀರವನ್ನು ಗಾಯ ಮಾಡಿಕೊಂಡಿದ್ದೀರಿ.
ಯೇಸುವೆ, ಅಷ್ಟು ಮಾತ್ರವಲ್ಲ, ನನ್ನ ಶರೀರದಲ್ಲಿರುವ ಎಲ್ಲ ರೋಗಗಳನ್ನು, ಎಲ್ಲ ನೋವುಗಳನ್ನು ನೀವು ತೆಗೆದುಕೊಂಡು ನನ್ನ ಶರೀರವನ್ನು, ನಿಮ್ಮ ಶರೀರವನ್ನು ಗಾಯ ಮಾಡಿಕೊಂಡಿದ್ದೀರಿ.
ಇದನ್ನು ನಂಬುತ್ತೇನೆ, ಇದನ್ನು ನಂಬುತ್ತೇನೆ.
ಇದನ್ನು ನಂಬುತ್ತೇನೆ, ಇದನ್ನು ನಂಬುತ್ತೇನೆ.
ಯೇಸುವೆ, ನೀವು ಈ ಕ್ಷಣದಲ್ಲೇ ನನ್ನ ಹೃದಯಕ್ಕೆ ಬನ್ನಿರಿ, ಬನ್ನಿರಿ, ನನ್ನ ಹೃದಯಕ್ಕೆ ಆಗಮಿಸಿ ಬನ್ನಿರಿ, ನನ್ನ ಹೃದಯದಲ್ಲಿ ನೆಲೆಗೊಳ್ಳಿರಿ.
ಯೇಸುವೆ, ನೀವು ಈ ಕ್ಷಣದಲ್ಲಿ ನನ್ನ ಹೃದಯಕ್ಕೆ ಬನ್ನಿರಿ, ಬನ್ನಿರಿ, ನನ್ನ ಹೃದಯಕ್ಕೆ ಐಸಿ ಬನ್ನಿ, ಬನ್ನಿರಿ, ನನ್ನ ಹೃದಯದಲ್ಲಿ ನೆಲೆಗೊಳ್ಳಿರಿ.
ಯೇಸುವೆ, ನಿಮ್ಮನ್ನು ನನ್ನ ಸ್ವಂತ ರಕ್ಷಕರಾಗಿ, ನನ್ನ ಪ್ರಭುವಾಗಿ, ನನ್ನ ದೇವರಾಗಿ ಸ್ವೀಕಾರ ಮಾಡುತ್ತಿದ್ದೇನೆ, ಸ್ವೀಕಾರ ಮಾಡುತ್ತಿದ್ದೇನೆ.
ಯೇಸುವೆ, ನಿಮ್ಮನ್ನು ನನ್ನ ಸ್ವಂತ ನನ್ನ ಪ್ರಭುವಾಗಿ, ನನ್ನ ದೇವರಾಗಿ ಸ್ವೀಕಾರ ಮಾಡುತ್ತಿದ್ದೇನೆ, ಸ್ವೀಕಾರ ಮಾಡುತ್ತಿದ್ದೇನೆ.
ಯೇಸುವೆ, ನೀವೇ ನನ್ನ ರಕ್ಷಕರು.
ಯೇಸುವೆ, ನೀವೇ ನಮ್ಮ ರಕ್ಷಕರು.
ಯೇಸುವೆ, ನೀವೇ ನನ್ನ ರಕ್ಷಕರು.
ಯೇಸುವೆ, ನೀವೇ ನಮ್ಮ ರಕ್ಷಕರು.
ಯೇಸುವೆ, ನೀವೇ ನನ್ನ ರಕ್ಷಕರು.
ಯೇಸುವೆ, ನೀವೇ ನಮ್ಮ ರಕ್ಷಕರು.
ಯೇಸುವೆ, ನಿಮ್ಮ ಗಾಯಗಳಿಂದ ನಾನು ಗುಣ ಹೊಂದಿದ್ದೇನೆ.
ಯೇಸುವೆ, ನಿಮ್ಮ ಗಾಯಗಳಿಂದ ನಾನು ಗುಣ ಹೊಂದಿದ್ದೇನೆ.
ಯೇಸುವೆ, ನಿಮ್ಮ ಗಾಯಗಳಿಂದ, ನಿಮ್ಮ ಗಾಯಗಳಿಂದ ನಾನು ಸಂಪೂರ್ಣವಾಗಿ ಗುಣ ಹೊಂದಿದ್ದೇನೆ, ಗುಣ ಹೊಂದಿದ್ದೇನೆ.
ಯೇಸುವೆ, ನಾನು ಗಾಯಗಳಿಂದ, ನಿಮ್ಮ ಗಾಯಗಳಿಂದ ಸಂಪೂರ್ಣವಾಗಿ ಗುಣ ಹೊಂದಿದ್ದೇನೆ, ಗುಣ ಹೊಂದಿದ್ದೇನೆ.
ಯೇಸುವೆ, ನಿಮ್ಮ ಗಾಯಗಳಿಂದ, ನಿಮ್ಮ ಗಾಯಗಳಿಂದ ನನ್ನನ್ನು ಗುಣಪಡಿಸಿದ್ದಕ್ಕಾಗಿ ಸ್ತೋತ್ರ.
ಯೇಸುವೆ, ನಿಮ್ಮ ಗಾಯಗಳಿಂದ ನನ್ನನ್ನು ಗುಣಪಡಿಸಿದ್ದಕ್ಕಾಗಿ ಸ್ತೋತ್ರ.
ಯೇಸುವೆ, ನಿಮ್ಮ ಗಾಯಗಳಿಂದ ನನ್ನನ್ನು ಗುಣಪಡಿಸಿದ್ದಕ್ಕಾಗಿ ಸ್ತೋತ್ರ.
ಯೇಸುವೆ, ನಿಮ್ಮ ಗಾಯಗಳಿಂದ ನನ್ನನ್ನು ಗುಣಪಡಿಸಿದ್ದಕ್ಕಾಗಿ ಸ್ತೋತ್ರ.
ಹೇಳಿ, ಅದನ್ನ ರಿಪೀಟ್ ಮಾಡಿ ಈಗ ಕಣ್ಮುಚ್ಚಿ. ಯೇಸುವೆ, ನಿಮ್ಮ ಗಾಯಗಳಿಂದ ನನ್ನನ್ನು ಗುಣಪಡಿಸಿದ್ದಕ್ಕಾಗಿ ಸ್ತೋತ್ರ.
ಯೇಸುವೇ, ಯೇಸುವೇ, ನಿಮ್ಮ ಗಾಯಗಳಿಂದ ನನ್ನನ್ನು ಗುಣಪಡಿಸಿದ್ದಕ್ಕಾಗಿ ಸ್ತೋತ್ರ.
ನಿಮ್ಮ ಗಾಯಗಳಿಂದ ನನ್ನನ್ನು ಗುಣಪಡಿಸಿದ್ದಕ್ಕಾಗಿ ಸ್ತೋತ್ರ. Very good. ಯೇಸುವೆ,
ಯೇಸುವೇ, ನಿಮ್ಮ ಗಾಯಗಳಿಂದ ಸ್ತೋತ್ರ. ಯೇಸುವೇ,
ಗುಣಪಡಿಸಿದ್ದಕ್ಕಾಗಿ ಸ್ತೋತ್ರ. ಯೇಸುವೆ, ನಿಮ್ಮ ಗಾಯಗಳಿಂದ ಗುಣ ಹೊಂದಿದ್ದೇನೆ, ಗುಣ ಹೊಂದಿದ್ದೇನೆ, ಅದಕ್ಕಾಗಿ ಸ್ತೋತ್ರ.
ಯೇಸುವೇ, ನಿಮ್ಮ ಗಾಯಗಳಿಂದ ಗುಣ ಹೊಂದಿದ್ದೇನೆ, ಅದಕ್ಕಾಗಿ ಸ್ತೋತ್ರ.
ಯೇಸುವೆ, ನಿಮ್ಮ ಗಾಯಗಳಿಂದ ಗುಣ ಹೊಂದಿದ್ದೇನೆ, ಅದಕ್ಕಾಗಿ ಸ್ತೋತ್ರ.
ಯೇಸುವೇ, ನಿಮ್ಮ ಗಾಯಗಳಿಂದ ಗುಣ ಹೊಂದಿದ್ದೇನೆ, ಅದಕ್ಕಾಗಿ ಸ್ತೋತ್ರ.
ಹೇಳ್ತಾರೆ ಬ್ರದರ್, ಹೇಳ್ತಾರೆ. ಹಾ,
ಯೇಸುವೇ, ನಿಮ್ಮ ಗಾಯಗಳಿಂದ ಗುಣ ಹೊಂದಿದ್ದೇನೆ, ಅದಕ್ಕಾಗಿ ಸ್ತೋತ್ರ.
ವೆರಿ ಗುಡ್. ಅದಕ್ಕಾಗಿ ಸ್ತೋತ್ರ. Very good,
ಯೇಸುವೇ, ನಿಮ್ಮ ಗಾಯಗಳಿಂದ ಗುಣ ಹೊಂದಿದ್ದೆ, ಅದಕ್ಕಾಗಿ ಸ್ತೋತ್ರ.
very good, very good,
ಯೇಸುವೇ, ನಿಮ್ಮ ಗಾಯಗಳಿಂದ ಗುಣ ಹೊಂದಿದ್ದೇನೆ, ಅದಕ್ಕಾಗಿ ಸ್ತೋತ್ರ.
very good,
ಯೇಸುವೇ, ನಿಮ್ಮ ಗಾಯಗಳಿಂದ ಗುಣ ಹೊಂದಿದ್ದೆ, ಅದಕ್ಕಾಗಿ ಸ್ತೋತ್ರ.
very good,
ಯೇಸುವೇ, ನಿಮ್ಮ ಗಾಯಗಳಿಂದ ಗುಣ ಹೊಂದಿದ್ದೇನೆ, ಅದಕ್ಕಾಗಿ ಸ್ತೋತ್ರ.
very good.
ಯೇಸುವೇ, ನಿಮ್ಮ ಗಾಯಗಳಿಂದ ಗುಣ ಹೊಂದಿದ್ದೇನೆ, ಅದಕ್ಕಾಗಿ ಸ್ತೋತ್ರ. ಯೇಸುವೇ, ನಿಮ್ಮ ಗಾಯಗಳಿಂದ ಗುಣ ಹೊಂದಿದ್ದೇನೆ, ಅದಕ್ಕಾಗಿ ಸ್ತೋತ್ರ.
ಹೇಳ್ತಾರೆ, ಹೇಳ್ತಾರೆ.
ಯೇಸುವೇ, ನಿಮ್ಮ ಗಾಯಗಳಿಂದ ಗುಣ ಹೊಂದಿದ್ದೇನೆ, ಅದಕ್ಕಾಗಿ ಸ್ತೋತ್ರ. ಯೇಸುವೇ, ನಿಮ್ಮ ಗಾಯಗಳಿಂದ ಗುಣ ಹೊಂದಿದ್ದೇನೆ, ಅದಕ್ಕಾಗಿ ಸ್ತೋತ್ರ.
ಯೇಸುವೇ, ನಿಮಗೆ ಗಾಯಗಳಿಂದ.
ಗಾಯಗಳಿಂದ ನನ್ನನ್ನು ಗುಣಪಡಿಸಿದ್ದಕ್ಕಾಗಿ ಸ್ತೋತ್ರ. ಯೇಸು, ನಿನ್ನ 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 ಗಾಯಗಳಿಂದ.
ಚಪ್ಪಾಳೆ ತಟ್ಟೋಣ, ಚಪ್ಪಾಳೆ ತಟ್ಟೋಣ. Hallelujah, hallelujah. ಈಗ ಹೇಗನಿಸ್ತದೆ ಬ್ರದರ್?
ಈ ಸಭೆಯಲ್ಲಿ ನಾನು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಮನೆಯಿಂದ ಬರ್ಬೇಕಾದ್ರೆ ನಾನು ತುಂಬ ಮೂಢನಂಬಿಕೆ ನಾನು ಇಲ್ಲಿ ಬಂದೆ, ನಾನು ಗುಣ ಹೊಂದಲ್ಲ ಅನ್ಕೊಂಡು
ಇಲ್ಲಿ ಬರುವಾಗ ನೀವು ಗುಣ ಆಗ್ತೀನಿ ಅಂತ ಬರಲಿಲ್ಲ.
ಬರಲಿಲ್ಲ.
ಈಗ ಏನನಿಸ್ತದೆ?
ನನ್ನಲ್ಲಿ ಈಗ ಒಂದು ಶಕ್ತಿ ಚಲಿಸಿದೆ ಅನ್ನಿಸ್ತೈತೆ. ನಾನು ಈ ಥರ ನಡಿತೀನಿ ಅಂತ ನಾನು ಅನ್ಸ್ಕೊಂಡೇ ಇರಲಿಲ್ಲ. ನಾನು ಸೂಸೈಡ್ಗೂ ಸುಧಾ ನಾನು ಪ್ರಯತ್ನ ಪಟ್ಟಿದ್ದೆ. ನನ್ನ ಜೀವನನೇ ಇಷ್ಟು ಅಂದ್ಬಿಟ್ಟು ಸೂಸೈಡ್ ಮಾಡ್ಕೊಳ್ಳೋಕ್ಕೂ ಪ್ರಯತ್ನ ಪಟ್ಟಿದ್ದೆ.
ಈವನ್ ನನ್ನ ಜೀವನ ಎಷ್ಟು ವರ್ಷ ಆಯ್ತು ಈ ರೀತಿಯಾಗಿ?
ಈ ವರ್ಷ 7 ತಿಂಗಳಾಗಿದೆ.
7 ತಿಂಗಳಿಂದ ಇದೇ ಸಮಸ್ಯೆ ಅನುಭವಿಸುವಾಗ ಮನಸ್ಸಲ್ಲಿ ಸೈತಾನ ಕೊಡ್ತಾ ಇದ್ದ, ನಿನ್ ಕತೆ ಮುಗೀತು, ನಿನ್ ಕತೆ ಮುಗೀತು. ಅದನ್ನ ಕೇಳಿಸ್ಕೊಂಡು ಸೂಸೈಡ್ ಮಾಡ್ಕೊಳ್ಳಿಕ್ಕಾಗಿ, ಆತ್ಮಹತ್ಯೆ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಪಟ್ಟಿದ್ದ ಸಹೋದರ. ಬಟ್ ಪ್ರೈಸ್ ಇಲ್ಲಿ ಬರುವಾಗಲೂ ಅಷ್ಟೇ ಇವ್ರು ಹೇಳಿದ್ರು, ಮೂಢನಂಬಿಕೆಯಿಂದ ಬಂದೆ, ನಾನು ಇಲ್ಲಿ ಕರ್ಕೊಂಡು ಹೋಗ್ತಾ ಇದ್ದಾರೆ, ನಾನು ಗುಣವಂತಿನಾ, ನಾನು ಈ ಥರ ಶಕ್ತಿಗಳು ನಂಬಿದೆ, ಆ ಶಕ್ತಿಗಳನ್ನ ನಾನು ಗುಣಪಡಿಸಿಲ್ಲ ಅಂತ ಹೇಳಿದ್ಮೇಲೆ ಯಾವುದೋ ಯೇಸು ಅಂತ ಕರ್ಕೊಂಡು ಹೋಗ್ತಾ ಇದ್ದಾರೆ, ಅಲ್ಲೇನಾಗ್ತದೆ ಎಂಬುದಾಗಿ. ಬಟ್ ಅದು ಹೀಗೆ ಇದೇ ಸಹೋದರ ಹೇಳ್ತಾ ಇದ್ದಾರೆ, ನಮ್ಮ ಕಣ್ಮುಂದೆ ನೋಡಿದ್ದೇವೆ, ಯಾವ ಕೋಲಿನ ಸಪೋರ್ಟ್ ಇಲ್ದಾನೆ ಅವ್ರು ನಿಂತಿರೋದು ಮಾತ್ರವಲ್ಲ, ನಡೆದಾಡ್ತಿರೋದು ನೋಡಿದ್ದೇವೆ, ದೇವರ ಶಕ್ತಿಯ ಅನುಭವವನ್ನ ಅವ್ರು ಅನುಭವಿಸ್ತಿರೋದು ನೋಡ್ತಾ ಇದ್ದೇವೆ. ಚಪ್ಪಳೆ ತೊಡ್ತಾ ಯೇಸುವನ್ನು ಘನಪಡಿಸೋಣ. Praise God, hallelujah. ಇನ್ಮೇಲೆ ನೀವು ಸೂಸೈಡ್ ಮಾಡ್ಕೊಳ್ಬೇಕಾ?
ಇಲ್ಲ,
ಯಾರಿಗೋಸ್ಕರ ಇನ್ಮೇಲೆ ಯಾರಿಗೋಸ್ಕರ ಜೀವಿಸಬೇಕು?
ನಾನು ಯೇಸುಗೋಸ್ಕರನೇ ಜೀವಿಸ್ತೇನೆ.
ಚಪ್ಪಳೆ ತೊಟ್ಟು ಯೇಸುವನ್ನು ಘನಪಡಿಸೋಣ. Praise God, thank you Jesus.